SSP scholarship apply ಮಾಡುವಾಗ ಬಹಳಷ್ಟು ಜನರ ಒಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಒಂದು ಹಳೆಯ ಮೊಬೈಲ್ ನಂಬರನ್ನು ಕೊಟ್ಟಿರ್ತಾರೆ ಅಥವಾ ಒಂದು SSP scholarship ಹೋದ ವರ್ಷ ಅಥವಾ ಬಿಫೋರ್ ಅಪ್ಲೈ ಮಾಡುವಾಗ ಯಾವ ನಂಬರನ್ನು ಇಂದ ಅಪ್ಲೈ ಮಾಡಿರ್ತಾರಲ್ಲ, ಆ ಒಂದು ನಂಬರ್ ಕಳೆದೋಗಿರುತ್ತೆ. ಆ ಒಂದು ನಂಬರನ್ನು ನೀವೇ ಖುದ್ದಾಗಿ ಹೊಸದಾಗಿ ಅಪ್ಡೇಟ್ ಮಾಡೋದು, ಬೇರೆ ನಂಬರ್ಗೆ ಅಪ್ಡೇಟ್ ಮಾಡೋದು ಯಾವ ರೀತಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ ರೀ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಒಂದು SSP ಪೋರ್ಟಲ್ಗೆ ಬರಬೇಕಾಗತ್ತೆ. ಎಲ್ಲರಿಗೂ ಇದು ಲಿಂಕ್ ಆಲ್ರೆಡಿ ಗೊತ್ತಿದೆ. ಸೊ SSP ಪೋರ್ಟಲ್ಗೆ ಬಂದಾದಮೇಲೆ ಇಲ್ಲಿ ನಿಮ್ಮ ಒಂದು SSP ID ನಿಮಗೆ ಗೊತ್ತಿದ್ದರೆ ಓಕೆ ರೀ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಯಾವ ರೀತಿ ಅಂದರೆ, ಇಲ್ಲಿ ಹೊಸ ಖಾತೆಯನ್ನು ಸೃಷ್ಟಿಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು SSP IDಯನ್ನು ಫಸ್ಟಿಗೆ ಫೈಂಡ್ ಔಟ್ ಮಾಡಬೇಕಾಗತ್ತೆ ರೀ. ಮತ್ತು ಅದಕ್ಕೆ ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇದ್ದರೆ ಅದಕ್ಕೆ OTP ಬರುತ್ತೆ, ಅದನ್ನೇ OTPನ ಹಾಕಿ ನೀವು ಒಂದು ಪಾಸ್ವರ್ಡನ್ನು ರಿಸೆಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕ್ಲಿಕ್ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಟ್ಮೇಲೆ ಈ ರೀತಿಯಾಗಿ SSP ID ತೋರಿಸುತ್ತೆ. ಅದೇ ರೀತಿ ಇಲ್ಲಿ 4 ನಂಬರ್, ಲಾಸ್ಟ್ 4 ನಂಬರ್ನ ತೋರಿಸುತ್ತೆ, ನಿಮ್ಮ ಯಾವ ಮೊಬೈಲ್ ನಂಬರ್ ಇದಕ್ಕೆ ಲಿಂಕ್ ಆಗಿದೆ ಅಂತ. ಈ ನಂಬರ್ ನಿಮ್ಮ ಹತ್ರ ಇದ್ದರೆ ಆಟೋಮೆಟಿಕ್ಕಾಗಿ ಆ ನಂಬರ್ಗೆ OTP ಬರುತ್ತೆ, ನೀವು ಪಾಸ್ವರ್ಡನ್ನು ರಿಸೆಟ್ ಮಾಡ್ಕೋಬೋದು. ಆ ನಂಬರ್ ಕಳೆದು ಹೋಗಿದ್ರೆ, ಈಗ ಆ ನಂಬರ್ ಇಲ್ಲ ಅಂದರೂ ಕೂಡ ಈ ಪಾಸ್ವರ್ಡನ್ನು ಯಾವ ರೀತಿ ಸೆಟ್ ಮಾಡ್ಬೇಕಂತ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಮತ್ತೆ ಹೋಮ್ ಪೇಜ್ಗೆ ಬಂದಾದಮೇಲೆ ಇಲ್ಲಿ ಕಾಣ್ತಾ ಇರ್ಬೋದು, ಲಾಗಿನ್ ಪೇಜ್ ಇದೆ, ಸೆಕೆಂಡ್ ಆಪ್ಷನ್ ಇದೆ ಅಲ್ಲ, ಮೆಟ್ರಿಕ್ ನಂತರದ ಲಾಗಿನ್ ಪೇಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಫಾರ್ಗೆಟ್ ಪಾಸ್ವರ್ಡ್ ಅಂತ ಇದೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾದಂತಹ ಪಾಸ್ವರ್ಡ್ ರೀಸೆಟ್ ಮಾಡುವಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟಿಗೆ ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ನ ಒಂದು SSP IDನ ಎಂಟರ್ ಮಾಡಿ. ಯಾರ್ದು ನಿಮ್ಮ ಫ್ರೆಂಡ್ಸ್ನ SSP ID mobile number start ಇರ್ಬೇಕು ರೀ, ಅಂತಹ ಒಂದು SSP IDನ ಇಲ್ಲಿ ಎಂಟರ್ ಮಾಡಿ, ನ್ಯೂ ಪಾಸ್ವರ್ಡನ್ನು ಎಂಟರ್ ಮಾಡಿ. ಏನಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಟ್ರಿಕ್ಸ್ ಇದೆ ಇದು. ಗೆಟ್ OTP ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಫ್ರೆಂಡ್ನ ಮೊಬೈಲ್ಗೆ ಒಂದು OTP ಹೋಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ ಕಳೆದು ಹೋಗಿರುತ್ತಲ್ಲ, ಆ ಒಂದು SSP IDನ ಇಲ್ಲಿ ಎಂಟರ್ ಮಾಡಿ. ನಿಮ್ಮ ಫ್ರೆಂಡ್ನ ಮೊಬೈಲ್ಗೆ OTP ಹೋಗಿರುತ್ತೆ ರೀ, ನಿಮ್ಮ SSP IDನ, ಆ SSP IDನ, ನಿಮ್ಮ ಫ್ರೆಂಡ್ನ SSP IDನ ಈಗ ಇವಾಗ OTP ಹೋದಾದಮೇಲೆ ಅದನ್ನು ತೆಗೆದು ಹಾಕಿಬಿಟ್ಟು ನಿಮ್ಮ SSP IDನ ಇಲ್ಲಿ ಎಂಟರ್ ಮಾಡಿ. ಅದಾದಮೇಲೆ ನಿಮ್ಮ ಒಂದು ಫ್ರೆಂಡ್ನ ಮೊಬೈಲ್ಗೆ ಬಂದಂತಹ ಒಂದು OTPನ ಇಲ್ಲಿ ಎಂಟರ್ ಮಾಡಿ ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಈಸಿಯಾಗಿ ಒಂದು ಟ್ರಿಕ್ಸ್ನ ಯೂಸ್ ಮಾಡಿ ನಿಮ್ಮ ಒಂದು ಕಳೆದು ಹೋದಂತಹ ಒಂದು ಮೊಬೈಲ್ ನಂಬರ್ನ SSP IDಗೆ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೋದಾಗಿದೆ. ಈ ರೀತಿಯಾಗಿ ನೀವು ಒಂದು ಪಾಸ್ವರ್ಡನ್ನು ರೀಸೆಟ್ ಮಾಡಿದಾದಮೇಲೆ ಈಸಿಯಾಗಿ ನಿಮ್ಮ ಒಂದು SSP IDಗೆ ಮೊಬೈಲ್ ನಂಬರ್ನ ಲಿಂಕ್ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಒಂದು ಪಾಸ್ವರ್ಡ್ ರೀಸೆಟ್ ಆದಮೇಲೆ ಇಲ್ಲಿ ಲಾಗಿನ್ ಪೇಜ್ಗೆ ಬಂದು ನಿಮ್ಮ ಒಂದು SSP IDನ ಎಂಟರ್ ಮಾಡಿ, ರೀಸೆಟ್ ಮಾಡಿದಂತಹ ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿ, ಕ್ಯಾಪ್ಚಾನ ಎಂಟರ್ ಮಾಡಿ, ಸ್ಟೂಡೆಂಟ್ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಈಸಿಯಾಗಿ ನಿಮ್ಮ ಒಂದು ಪಾಸ್ವರ್ಡ್ ರೀಸೆಟ್ ಆಗುತ್ತೆ ರೀ. ಈ ರೀತಿ ರೀಸೆಟ್ ಆದಮೇಲೆ ಲಾಗಿನ್ ಅಂತ ಮಾಡಿ ಇಲ್ಲಿ ನಿಮ್ಮ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ ರೀ. ಈ ರೀತಿ ಡ್ಯಾಶ್ ಬೋರ್ಡ್ ಓಪನ್ ಆದಮೇಲೆ ಪ್ರೊಫೈಲ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಅಪ್ಡೇಟ್ ಮೊಬೈಲ್ ನಂಬರ್ ಅಂತ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಡೇಟ್ ಮೊಬೈಲ್ ನಂಬರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಹೊಸ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ ಗೆಟ್ OTP ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಗೆಟ್ OTP ಅಂತ ಕ್ಲಿಕ್ ಮಾಡಿ OTPನ ಎಂಟರ್ ಮಾಡಿದರೆ ನಿಮ್ಮ ಒಂದು SSP IDಯ ಕಳೆದು ಹೋದಂಥ ಮೊಬೈಲ್ ನಂಬರಿಗೂ ಕೂಡ ಒಂದು ಹೊಸ ಪಾಸ್ವರ್ಡನ್ನು ರೀಸೆಟ್ ಮಾಡಿ ನಿಮ್ಮ ಒಂದು ಹೊಸ ಮೊಬೈಲ್ನು ಕೂಡ ಇಲ್ಲಿ ಮೊಬೈಲ್ ನಂಬರ್ನ ಲಿಂಕ್ ಮಾಡ್ಬೋದಾಗಿದೆ. ಈ ರೀತಿಯಾಗಿ ನಿಮ್ಮ ಒಂದು SSP IDಗೆ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೋಬೋದು, ನೀವೇ ಸ್ವತಃ ಅಪ್ಡೇಟ್ ಮಾಡ್ಬೋದಾಗಿದೆ. ಈ ಒಂದು ಮಾಹಿತಿ ಬಹಳಷ್ಟು ಜನರಿಗೆ ಉಪಯುಕ್ತವಾಗುತ್ತೆ ರೀ. ಸೊ ಈ ಒಂದು ವಿಡಿಯೋನ ಬಹಳಷ್ಟು ಜನರಿಗೆ ಶೇರ್ ಮಾಡೋದ್ರ ಮೂಲಕ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ. ಈ ವಿಡಿಯೋ ರಿಲೇಟೆಡ್ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು.